ಭಗವದ್ಗೀತೆ ಅಂದ್ರೆ ಏನೋ ಹಳೇ ಕಾಲದ ಪುಸ್ತಕ, ಯುದ್ಧದ ಕಥೆ ಅಂತ ಅನ್ಕೋಬೇಡಿ. ಇದು ಸಾವಿರಾರು ವರ್ಷಗಳ ನಂತರನೂ ನಮ್ಮೆಲ್ಲರ ಜೀವನದಲ್ಲಿ ಬರುವ ದೊಡ್ಡ ದೊಡ್ಡ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಒಂದು ಅದ್ಭುತ ಗೈಡ್. ಇದು ವೆറും ಯುದ್ಧದ ಕಥೆ ಅಲ್ಲ, ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನೊಳಗೆ ನಡೆಯುವ ಸಂಘರ್ಷದ ಕಥೆ.
ಹಾಗಾದ್ರೆ ಈ ಕಥೆ ನಮ್ಗೆ ಯಾಕ್ ಮುಖ್ಯ? ಯಾಕಂದ್ರೆ ನಮ್ಮ ಜೀವನದಲ್ಲಿ ಬರುವ ಪ್ರತಿಯೊಂದು ಅನುಮಾನ, ಪ್ರತಿಯೊಂದು ಭಯ, ಪ್ರತಿಯೊಂದು ಗೊಂದಲಕ್ಕೂ ಇಲ್ಲಿ ಉತ್ತರ ಸಿಗುತ್ತೆ. ಅದಕ್ಕೆ ಇದನ್ನ ಕೇವಲ ಒಂದು ಕಥೆ ಅನ್ನೋಕ್ಕಾಗಲ್ಲ, ಇದೊಂದು ಯೂನಿವರ್ಸಲ್ ಗೈಡ್.
ಸರಿ, ಈ ಯೂನಿವರ್ಸಲ್ ಗೈಡ್ ಶುರುವಾಗೋದು ಎಲ್ಲಿ? ನಾವು ಊಹಿಸದ ಒಂದು ಜಾಗದಲ್ಲಿ, ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ. ಆದರೆ ಇದನ್ನ ಕೇವಲ ಯುದ್ಧಭೂಮಿ ಅಂತ ಕರೆಯಲ್ಲ, ಇದನ್ನ ಧರ್ಮಕ್ಷೇತ್ರ ಅಂತನೂ ಕರೀತಾರೆ. ಅಂದ್ರೆ ಇದು ಬರೀ ಜಾಗಕ್ಕಾಗಿ ನಡೆಯೋ ಯುದ್ಧ ಅಲ್ಲ, ಸರಿ ಮತ್ತು ತಪ್ಪಿನ ನಡುವೆ, ಧರ್ಮ ಮತ್ತು ಅಧರ್ಮದ ನಡುವೆ ನಡೆಯೋ ಒಂದು ದೊಡ್ಡ ನೈತಿಕ ಸಂಘರ್ಷದ ವೇದಿಕೆ.
ಈ ಧರ್ಮಕ್ಷೇತ್ರದಲ್ಲಿ ಮೊದಲ ಮಾತುಗಳು ಯಾವ ಯೋಧನನೂ ಬರೋಲ್ಲ. ಬದಲಿಗೆ ಅದು ಬರೋದು ಒಬ್ಬ ಕುರುಡ ರಾಜ ಧೃತರಾಷ್ಟ್ರನ ಆತಂಕದ ಪ್ರಶ್ನೆಯಿಂದ. ಯುದ್ಧ ಮಾಡೋದು ತಪ್ಪು ಅಂತ ಅವನಿಗೆ ಗೊತ್ತಿತ್ತು, ಆದರೆ ತನ್ನ ಮಕ್ಕಳ ಮೇಲಿನ ಕುರುಡು ಪ್ರೀತಿ ಅವನ ಕಣ್ಣು ಕಟ್ಟಿ ಹಾಕಿತ್ತು. ಅದಕ್ಕೆ ಅವನ ಮೊದಲ ಪ್ರಶ್ನೆಯಲ್ಲೇ ಯುದ್ಧ ಶುರುವಾಗೋ ಮುಂಚೆನೇ ಸೋಲಿನ ಭಯ ಎದ್ದು ಕಾಣ್ತಿತ್ತು.
ಒಬ್ಬ ಕಡೆ ರಾಜನಿಗೆ ಭಯ, ಇನ್ನೊಂದು ಕಡೆ ಅವ ಮಗ ದುರ್ಯೋಧನ ಪೂರ್ತಿ ಆತ್ಮವಿಶ್ವಾಸದಲ್ಲಿದ್ದ. ಯುದ್ಧ ಶುರು ಆಗೋಕ್ಕೂ ಮುಂಚೆ ಅವನೊಬ್ಬ ಚಾಣಾಕ್ಷ ಕಮಾಂಡರ್ ಥರ ಎದುರಾಳಿ ಸೈನ್ಯದ ಬಲವನ್ನ ಅಳಿತಾ ಇದ್ದ. ಈಗಿನ ಕಾಲದಲ್ಲಿ ರಿಸ್ಕ್ ಅನಾಲಿಸಿಸ್ ಮಾಡ್ತಾರಲ್ಲ, ಠೀಕ್ ಹಂಗೆ. ದುರ್ಯೋಧನನ ಅನಾಲಿಸಿಸ್ ರೊಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅವನು ಮೊದಲು ತನ್ನ ಗುರು ದ್ರೋಣರ ಹತ್ರ ಹೋಗಿ ಪಾಂಡವರ ಸೈನ್ಯದಲ್ಲಿರೋ ದೊಡ್ಡ ದೊಡ್ಡ ಯೋಧರನ್ನ ತೋರಿಸ್ತಾನೆ. ಅವರ ಶಕ್ತಿಯನ್ನ ಒಪ್ಕೊಳ್ತಾನೆ. ಆದರೆ ಆ ಮಾತಲ್ಲಿ ಒಂದು ತರಹದ ವ್ಯಂಗ್ಯನೂ ಇರುತ್ತೆ. ಮೊದಲು ಎದುರಾಳಿಗಳ ಬಲವನ್ನ ಒಪ್ಕೊಂಡು ನಂತರ ತನ್ನ ಶಕ್ತಿ ಅದಕ್ಕಿಂತ ದೊಡ್ಡದು ಅಂತ ತೋರ್ಸೋಕೆ ಅವನು ಸಿದ್ಧನಾಗಿದ್ದ.
ಎದುರಾಳಿಗಳ ಬಲವನ್ನು ಅಳೆದ ಮೇಲೆ ದುರ್ಯೋಧನ ಹೆಮ್ಮೆಯಿಂದ ತನ್ನ ಕಡೆಯಿರೋ ಮಹಾರಥಿಗಳ ಪಟ್ಟಿ ಮಾಡ್ತಾನೆ. ಭೀಷ್ಮ, ದ್ರೋಣ, ಕರ್ಣರಂತಹ ಅಜೇಯ ಯೋಧರು ತನ್ನ ಪರ ಇರುವಾಗ ತನ್ನ ಸೈನ್ಯವನ್ನು ಯಾರೂ ಸೋಲಿಸೋಕಾಗಲ್ಲ, ಯುದ್ಧಕ್ಕೆ ನಾವೇ ರೆಡಿ ಅಂತ ಆತ್ಮವಿಶ್ವಾಸದಿಂದ ಘೋಷಿಸ್ತಾನೆ. ಮಾತುಕತೆಗಳೆಲ್ಲ ಮುಗಿದುಹೋಗಿದೆ, ಸಿದ್ಧತೆಗಳು ಪೂರ್ಣಗೊಂಡಿವೆ. ಈಗ ಆ ಒಂದು ಕ್ಷಣ ಬರುತ್ತೆ. ಆ ಕ್ಷಣದ ನಂತರ ಶಾಂತಿಯ ಮಾತಿಗೆ ಜಾಗ ಇರಲಿಲ್ಲ. ಇಡೀ ಯುದ್ಧಭೂಮಿಯಲ್ಲಿ ಶಂಖಗಳ ಮೊಳಗುವಿಕೆ ಕೇಳಿಸುತ್ತೆ. ಇದು ಯುದ್ಧದ ಅಧಿಕೃತ ಘೋಷಣೆ. ಇಲ್ಲಿಂದ ಹಿಂದೆ ಬರೋಕೆ ದಾರಿನೇ ಇರಲಿಲ್ಲ.
ಮೊದಲ ಸದ್ದು ಕೇಳಿಬರೋದು ಕೌರವರ ಕಡೆಯಿಂದ. ಪಿತಾಮಹ ಭೀಷ್ಮರು ತಮ್ಮ ಶಂಖವನ್ನು ಊದ್ತಾರೆ. ಆ ಸದ್ದು ಸಿಂಹದ ಗರ್ಜನೆಯ ಹಾಗೆ ಮೊಳಗಿ ದುರ್ಯೋಧನನ ಸೈನ್ಯಕ್ಕೆ ಹುಮ್ಮಸ್ಸು ತುಂಬುತ್ತೆ.
ಆ ಸಿಂಹ ಗರ್ಜನೆಗೆ ಉತ್ತರವಾಗಿ ಪಾಂಡವರ ಕಡೆಯಿಂದ ಒಂದು ದೈವಿಕ ಸದ್ದು ಕೇಳಿಸುತ್ತೆ. ಶ್ರೀಕೃಷ್ಣ ತನ್ನ ಪಾಂಚಜನ್ಯ ಶಂಖವನ್ನು ಮೊಳಗಿಸ್ತಾನೆ. ಇದು ಕೇವಲ ಯುದ್ಧದ ಕರೆಯಾಗಿರ್ಲಿಲ್ಲ, ಬದಲಿಗೆ ತಾವು ನಿಂತಿರೋದು ಧರ್ಮದ ಪರ ಅಂತ ಸಾರುವಂತಿತ್ತು.
Krishna ನ ಶಂಖನಾದದ ಹಿಂದೆಯೇ ಜಗತ್ತಿನ ಶ್ರೇಷ್ಠ ಬಿಲ್ಲುಗಾರ ಅರ್ಜುನ ತನ್ನ ದೇವದತ್ತ ಶಂಖವನ್ನು ಊದುತ್ತಾನೆ. ತನ್ನ ಕರ್ತವ್ಯ ಪಾಲನೆಗೆ ನಾನು ಸಿದ್ಧ ಅನ್ನೋ ಯೋಧನ ಪ್ರತಿಜ್ಞೆಯದು. ಅದರ ಬೆನ್ನಲ್ಲೇ ಮಹಾಬಲಿ ಭೀಮನ ಪೌಂಡ್ರ ಶಂಖದ ಭಯಾನಕ ಸದ್ದು ಮೊಳಗುತ್ತೆ. ಆ ಸದ್ದು ಎದುರಾಳಿಗಳ ಎದೆಯನ್ನೇ ಸೀಳುವಷ್ಟು ಭಯಂಕರವಾಗಿತ್ತು ಅಂತ ಹೇಳ್ತಾರೆ. ಆ ಶಂಖಗಳ ಭೀಕರ ಸದ್ದು ನಿಂತಾಗ ಯುದ್ಧಭೂಮಿಯಲ್ಲಿ ಒಂಥರ ವಿಚಿತ್ರವಾದ ಮೌನ ಆವರಿಸುತ್ತೆ. ಇದೇ ಕ್ಷಣದಲ್ಲಿ ಈ ಯುದ್ಧದ ಫೋಕಸ್ ಎರಡು ಸೈನ್ಯಗಳ ನಡುವಿನಿಂದ ಒಬ್ಬ ಯೋಧನ ಮನಸ್ಸಿನೊಳಗೆ ಶಿಫ್ಟ್ ಆಗುತ್ತೆ. ಎಲ್ಲವೂ ಶುರುವಾಗೋದು ಅರ್ಜುನನ ಒಂದೇ ಒಂದು ಕೋರಿಕೆಯಿಂದ. ಅರ್ಜುನ ತನ್ನ ಸಾರಥಿ Krishna ನಿಗೆ ಹೇಳ್ತಾನೆ, Krishna, ರಥವನ್ನು ಎರಡು ಸೈನ್ಯಗಳ ಮಧ್ಯದಲ್ಲಿ ನಿಲ್ಲಿಸು. ನನ್ನ ವಿರುದ್ಧ ಹೋರಾಟಕ್ಕೆ ಬಂದಿರೋ ಯೋಧರನ್ನ ನಾನು ಒಮ್ಮೆ ನೋಡಬೇಕು. ಈ ಕ್ಷಣದಲ್ಲಿ ಯುದ್ಧ ಅನ್ನೋದು ಕೇವಲ ಒಂದು ದೊಡ್ಡ ಹೋರಾಟವಾಗಿ ಉಳಿಯಲ್ಲ, ಅದೊಂದು ವೈಯಕ್ತಿಕ ಮುಖಾಮುಖಿಯಾಗಿ ಬದಲಾಗುತ್ತೆ.
Krishna ಅರ್ಜುನನ ಆಸೆಯನ್ನ ಈಡೇರಿಸ್ತಾನೆ, ರಥವನ್ನ ಎರಡೂ ಸೈನ್ಯಗಳ ಮಧ್ಯೆ ನಿಲ್ಲಿಸ್ತಾನೆ. ಆದರೆ ಅರ್ಜುನ ಅಲ್ಲಿ ಕಂಡ ದೃಶ್ಯ ಅವನಲ್ಲಿ ಧೈರ್ಯ ತುಂಬಲಿಲ್ಲ. ಬದಲಿಗೆ ಅದು ಅವನನ್ನ ಸಂಪೂರ್ಣವಾಗಿ ಕುಸಿದು ಹೋಗುವಂತೆ ಮಾಡಿತು.
ರಥದ ಮೇಲೆ ನಿಂತು ಎದುರಿಗೆ ನೋಡಿದಾಗ ಅವನ ಮನಸ್ಸಲ್ಲಿ ಒಂದೇ ಪ್ರಶ್ನೆ, ನನ್ನ ಎದುರಾಳಿ ಯಾರು? ಯಾಕಂದ್ರೆ ಅವನಿಗೆ ಅಲ್ಲಿ ಶತ್ರು ಸೈನಿಕರು ಕಾಣಿಸಿಲ್ಲ. ಬದಲಿಗೆ ತನ್ನ ಜೀವನ ಪೂರ್ತಿ ಯಾರನ್ನು ಪ್ರೀತಿಸಿದ್ದನೋ ಗೌರವಿಸಿದ್ದನೋ ಆ ಮುಖಗಳೇ ಕಾಣಿಸಿದವು. ಅವನ ಕಣ್ಣು ಮುಂದೆ ನಿಂತಿದ್ದವರು ಅವನ ಪೂಜ್ಯ ಗುರು ದ್ರೋಣಾಚಾರ್ಯರು, ಪ್ರೀತಿಯ ತಾತ ಭೀಷ್ಮರು, ಅವನ ಚಿಕ್ಕಪ್ಪಂದಿರು, ಸ್ವಂತ ಅಣ್ಣ ತಮ್ಮಂದಿರು, ಸ್ನೇಹಿತರು. ಇವರೆಲ್ಲರೂ ಅವನನ್ನು ಕೊಲ್ಲಲು ಅಥವಾ ಅವರಿಂದ ಸಾಯಲು ಸಿದ್ಧರಾಡಿ ನಿಂತಿದ್ದರು. ಇದು ಯುದ್ಧವಾಗಿರಲಿಲ್ಲ, ಇದು ಸ್ವಂತ ಕುಟುಂಬದ ನಾಶವಾಗಿತ್ತು. ಈ ಭಯಾನಕ ಸತ್ಯದ ಅರಿವು ಅವನ ಮನಸ್ಸನ್ನು ಮಾತ್ರವಲ್ಲ, ಅವನ ಇಡೀ ಶರೀರವನ್ನೇ ನಿಷ್ಕ್ರಿಯಗೊಳಿಸಿತು. ಅವನ ಕೈಕಾಲುಗಳು ನಡುಗಲು ಶುರುವಾದವು, ಗಂಟಲು ಒಣಗಿತು ಮತ್ತು ಅವನ ಹೆಮ್ಮೆಯ ಗಾಂಡೀವ ಬಿಲ್ಲು ಕೈಯಿಂದ ಜಾರಿ ಕೆಳಗೆ ಬಿತ್ತು. ಅವನ ಮನಸ್ಸಿನ ಭಾರವನ್ನು ಅವನ ದೇಹ ಹೊರಲಾರದೆ ಹೋಯಿತು. ಸಂಪೂರ್ಣವಾಗಿ ಕುಸಿದು ಹೋದ ಅರ್ಜುನ Krishna ನ ಬಳಿ ಅಂಗಲಾಚುತ್ತಾನೆ. Krishna, ನನಗೆ ಈ ಗೆಲುವು ಬೇಡ, ಈ ಲಾಜ್ಯ ಬೇಡ. ನಮ್ಮೋರನ್ನೇ ಕೊಂದು ಸಿಗೋ ಸುಖದಿಂದ ನನಗೇನು ಪ್ರಯೋಜನ? ಇದು ಹೇಡಿತನದ ಮಾತಾಗಿರ್ಲಿಲ್ಲ, ಇದು ಪ್ರೀತಿ ಮತ್ತು ದೊಡ್ಡ ದುಃಖದಿಂದ ಹುಟ್ಟಿದ ಒಂದು ವಾದವಾಗಿತ್ತು.
ಇಲ್ಲಿ ನಾವು ಒಂದು ಮುಖ್ಯವಾದ ವಿಷಯವನ್ನ ಅರ್ಥ ಮಾಡ್ಕೊಳ್ಬೇಕು. ಅರ್ಜುನನ ಈ ಕುಸಿತ ಕೇವಲ ಒಬ್ಬ ಯೋಧನ ವೈಫಲ್ಯವಲ್ಲ, ಇದು ಒಂದು ಯೂನಿವರ್ಸಲ್ ನೈತಿಕ ಬಿಕ್ಕಟ್ಟಿನ ಆರಂಭ. ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಸಲ ನಮ್ಮೆಲ್ಲರಿಗೂ ಎದುರಾಗುವ ಸಂಘರ್ಷ ಇದು, ನಮ್ಮ ಕರ್ತವ್ಯ ಮತ್ತು ನಮ್ಮ ಪ್ರೀತಿಯ ನಡುವಿನ ಸಂಘರ್ಷ.
ಈ ಕರ್ತವ್ಯ ಮತ್ತು ಪ್ರೀತಿಯ ನಡುವಿನ ಸಂಘರ್ಷವನ್ನೇ ಧರ್ಮ ಸಂಕಟ ಅಂತ ಕರೆಯೋದು. ಅಂದ್ರೆ ಯಾವ ದಾರಿ ಹಿಡಿದ್ರೂ ನೋವು ತಪ್ಪಲ್ಲ ಮತ್ತು ಯಾವುದು ಸರಿ ಅಂತಾನೆ ತಿಳಿಯದ ಒಂದು ಅಸಹಾಯಕ ಸ್ಥಿತಿ.
ಇದೇ ಧರ್ಮ ಸಂಕಟ ಅರ್ಜುನನನ್ನು ಸಂಪೂರ್ಣವಾಗಿ ಪ್ಯಾರಲೈಸ್ ಮಾಡಿಬಿಟ್ಟಿತ್ತು. ಹೀಗೆ ಗೀತೆಯ ಮೊದಲ ಅಧ್ಯಾಯ ಒಂದು ಶಾಕಿಂಗ್ ದೃಶ್ಯದೊಂದಿಗೆ ಮುಗಿಯುತ್ತೆ. ಜಗತ್ತಿನ ಶ್ರೇಷ್ಠ ಯೋಧ ತನ್ನ ಬಿಲ್ಲು ಬಾಣವನ್ನು ಬದಿಗಿಟ್ಟು ದುಃಖದಲ್ಲಿ ಮುಳುಗಿ ರಥದ ಮೇಲೆ ಕುಸಿದು ಬೀಳ್ತಾನೆ. ಅವನ ಈ ಸಂಪೂರ್ಣ ಶರಣಾಗತಿಯೇ ಜಗತ್ತು ಕೇಳಲಿರುವ ಶ್ರೇಷ್ಠ ಬೋಧನೆಗೆ ವೇದಿಕೆಯನ್ನು ಸಿದ್ಧಪಡಿಸುತ್ತೆ.
ಅರ್ಜುನನ ಈ ಸ್ಥಿತಿ ನಮ್ಮೆಲ್ಲರನ್ನೂ ಒಂದು ಮೂಲಭೂತ ಪ್ರಶ್ನೆಯ ಮುಂದೆ ನಿಲ್ಲಿಸುತ್ತೆ. ನಮ್ಮ ಜೀವನದಲ್ಲಿ ನಮ್ಮ ಕರ್ತವ್ಯಕ್ಕೂ ನಮ್ಮ ಪ್ರೀತಿಪಾತ್ರರಿಗೂ ಹೀಗೆ ಸಂಘರ್ಷ ಬಂದಾಗ ನಾವು ಆರಿಸ್ಕೊಳ್ಬೇಕಾದ ಸರಿಯಾದ ದಾರಿ ಯಾವುದು? ಈ ಪ್ರಶ್ನೆಗೆ ಉತ್ತರ ಮುಂದಿನ ಅಧ್ಯಾಯಗಳಲ್ಲಿ ಸಿಗಲಿದೆ.